Hi friends, welcome to Madavi's Kannada vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ವಿಡಿಯೋ ಶೇರ್ ಮಾಡ್ತಾ ಇರೋದು ಈ ಮೂರು ದಿವಸದ್ದು, ಶನಿವಾರ, ಭಾನುವಾರ ಮತ್ತು ಮಂಗಳವಾರದ್ದು ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಇದು ಶನಿವಾರದ್ದು ವ್ಲಾಗು. ಶನ್ ಶನಿವಾರ ಚಿಕ್ಕಪೇಟೆಗೆ ಹೋದ್ವಿ. ಚಿಕ್ಕಪೇಟೆಗೆ ಹೋಗಿ ಮತ್ತೆ ಮಡ್ಲಕ್ಕಿಗೆ ಸ್ಯಾರೀಸ್ ಎಲ್ಲ ಬೇಕಾಗಿತ್ತು. ಚಿಕ್ಕಪೇಟೆಯಲ್ಲಿ ಆದರೆ ಒಳ್ಳೆ ಕ್ವಾಲಿಟಿ ಮತ್ತು ನಾವು ಕಮ್ಮಿ ಪ್ರೈಸಿಗೆ ಸಿಗುತ್ತೆ ಅಂದ್ಬಿಟ್ಟು ಚಿಕ್ಕಪೇಟೆಯಲ್ಲೇ ತೊಗೊಳೋಣ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಹೋದ್ವಿ. ಮತ್ತು ಹಾಗೆ ನನಗೆ ಒಂಚೂರು ಟಾಪ್ಸ್ ಬೇಕಾಗಿತ್ತು, ಅಲ್ಲೇ ತೊಗೊಳೋಣ ಅಂದ್ಬಿಟ್ಟು. ದೇವ್ರಿಗೆ ಸ್ಯಾರೀಸು ಅಷ್ಟೇ ತುಂಬ ವೆರೈಟೀಸು ಮತ್ತು ಕ್ವಾಲಿಟಿ ಚೆನ್ನಾಗಿರೋದು ಕೊಟ್ಟರೆ ದೇವ್ರಿಗೆ ಉಡಿಸ್ ದೇವ್ರಿಗೆ ಉಡಿಸ್ತಾರೆ. ಹಾ ಅದಕ್ಕೆ ಚಿಕ್ಕಪೇಟೆಗೆ ಹೋಗಿ ತೊಗೊಳೋಣ ಅಂತ ಹೊರಟ್ವಿ. ಅಲ್ಲೂ ದೇವ್ರಿಗೆ ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡಿದ್ದಾಯಿತು. ಟಾಪ್ಸು ಅಷ್ಟೇ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಸೆಲೆಕ್ಟ್ ಮಾಡಿಕೊಂಡು ನಮ್ಮ ಮನೆಯವರು ನನಗೆ ಸ್ವಲ್ಪ ಕೆಲಸ ಇದೆ, ನೀನು ಹೋಗು ಮೆಟ್ರೋದಲ್ಲಿ ಅಂತ ಮೆಟ್ರೋ ಸ್ಟೇಷನ್ ಹತ್ರ ಬಿಟ್ಟರು. ನಾನು ಮೆಟ್ರೋದಲ್ಲಿ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಸ್ವಲ್ಪ ನನ್ನ ಮಗಳು ಚಿಯಾ ಸೀಡ್ಸ್ ಎಲ್ಲ ನೆನೆಯಾಕಿದ್ಲು. ಅವಳಿಗೆ ಫೇಸ್ ಪ್ಯಾಕಿಗೆ ರುಬ್ಕೊಡಮ್ಮ ಅಂತ ಅಂದ್ಲು. ಹಾಗಾಗಿ ರುಬ್ಕೊಡೋಣ ಅಂದ್ಬಿಟ್ಟು ರುಬ್ತಾ ಇದ್ದೆ. ರುಬ್ಬಿಟ್ಟು ಮತ್ತೆ ನೆಕ್ಸ್ಟ್ ಡೇಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡೋಣ, ದೇವ್ರ ಸಾಮಾನೆಲ್ಲ ಬೆಳ್ಕೊಂಡ್ರೆ ಬೇಗ ದೇವಸ್ಥಾನಕ್ಕೆ ಹೋಗ್ಬೋದು ಅಂದ್ಬಿಟ್ಟು ನಮ್ಮ ಮನೆ ದೇವ್ರಿಗೆ ಸಿದ್ದೇಶ್ವರ ಅಂತ ಮನೆ ದೇವ್ರಿಗೆ ಅಲ್ಲೂ ಹೋಗಿ ಮಡ್ಲಕ್ಕಿ ಕೊಡಬೇಕು ಫಸ್ಟು ನಾವು. ಮತ್ತೆ ನಾವು ಜಾತ್ರೆಗೆ ಹೋಗ್ಬೇಕಾಗಿತ್ತು. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ದೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಾದ್ಮೇಲೆ ಒಂದು ಸುಗಂಧಿ ಹಚ್ಚಿ ಬಿಟ್ಬಿಡ್ತೀನಿ ನಾನು, ಯಾಕಂದರೆ ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ. ಇದು ನೆಕ್ಸ್ಟ್ ಡೇ ಶ್ರೀರಾಮನವಮಿ ಹಬ್ಬದ ದಿವಸ ಎಲ್ಲ ರೆಡಿ ಮಾಡಿದ್ದಾರೆ ಪೂಜಾರಿಯವರು. ಹಾಗಾಗಿ ಮಡ್ಲಕ್ಕಿ ಕೊಡ್ತಾ ಇದ್ದೀನಿ ನಾನು. ನಮ್ಮ ಮನೆಯವ್ರನ್ನೂ ಕರೀತಾ ಇದ್ದೀನಿ, ಬನ್ನಿರಿ ಎಲ್ಲ ಸೇರಿ ಮಡ್ಲಕ್ಕಿ ಕೊಡೋಣ ಅಂದ್ಬಿಟ್ಟು. ಹಾಗಾಗಿ ಅವರು ಬಂದರು. ಅಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ಹಂಚಿದ್ರು. ಎಲ್ಲ ಪ್ರಸಾದ ಎಲ್ಲ ತೊಗೊಂಡಾದ್ಮೇಲೆ ಮನೆ ಕಡೆ ಹೊರಟ್ವಿ. ಅಲ್ಲೂ ಚಿಕ್ಕದು ಅದು ಗುಡಿ, ನಮ್ಮ ಕುಲದೇವತೆ ದೇವರದ್ದು. ಹಾಗಾಗಿ ಫಸ್ಟು ನಾವು ಯಾವುದೇ ಪೂಜೆ ಮಾಡೋಕ್ಕಿಂತ ಮುಂಚೆ ನಾವು ಅಲ್ಲೋಗಿ ನಾವು ಪೂಜೆ ಮಾಡಿಸ್ಕೊಂಬರ್ತೀವಿ ಮನೆ ದೇವ್ರಿಗೆ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೂ ಮಡ್ಲಕ್ಕಿ ಎಲ್ಲ ಕೊಟ್ಟು ಮತ್ತೆ ಮತ್ತೆ ನಮ್ಮ ಮನೆ ದೇವ್ರದ್ದು ಕೆಂಪಮ್ಮ ಅಂತ ಹೆಣ್ಣು ದೇವ್ರದ್ದು ಅಲ್ಲೂ ಜಾತ್ರೆ ಇತ್ತು. ಇದು ನೆಲಮಂಗ್ಲದ ಹತ್ರ ಬರುತ್ತೆ, ದವಾಸ್ಪೇಟೆ ಅಂತ. ಅಲ್ಲಿ ಒಳಗಡೆ ಇರಲಿ. ಹಾಗಾಗಿ ಮನೇಲೇ ಆರತಿ ಮಾಡ್ಕೊಳೋಣ ಅಂದ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಮಾಡ್ಕೋತಾ ಇದ್ದೀನಿ. ಸ್ಟೌವ್ಗೆ ಆರತಿ ಮಾಡಬೇಕು ಅಂದ್ಬಿಟ್ಟು ಆರತಿ ಮನೆಯಿಂದನೇ ಎಲ್ಲ ಮಾಡ್ಕೊಂಡೋಗಿ ಅಲ್ಲಿ ಆರತಿ ಮಾಡ್ಕೊಂಡಿಲ್ಲಿ ಅಲ್ಲೋಗಿ ಎಲ್ಲ ಹೂವು ಗಿವ್ವ ಎಲ್ಲ ರೆಡಿ ಮಾಡಿಕೊಂಡು ಆರತಿಗೆ ಮ ದೇವ್ರಿಗೆ ಮಡ್ಲಕ್ಕಿ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಬಂದು ಮನೆಯಲ್ಲಿ ನಾವು ಅಡುಗೆ ಮಾಡ್ಕೊತೀವಿ. ನಾವು ಅಲ್ಲೇ ಅಡುಗೆ ಮಾಡ್ಕೊಳಲ್ಲ, ತುಂಬ ಜನ ಅಲ್ಲೇ ಅಡುಗೆ ಮಾಡಿಕೊಂಡು ತಿಂತಾರೆ. ಅದ್ರ ಹಿಂದಿನ ದಿವಸನೇ ಹೋಗಿ ಅಲ್ಲಿ ಹಾಲ್ಟ್ ಆಗಿರ್ತಾರೆ. ನೆಕ್ಸ್ಟ್ ಡೇ ಮಟನ್ ಊಟ ಮಾಡಿಕೊಂಡು ಅಲ್ಲೇ ತಿಂದ್ಬಿಟ್ಟು ಎಲ್ಲ ಮನೆಗೆ ಬರ್ತಾರೆ. ಅಂದರೆ ನಮ್ಗಾಗ ಆ ಥರ ಮಾಡಲ್ಲ ನಾವು. ಅಲ್ಲೇ ಆರತಿ ಎಲ್ಲ ಬೆಳಗ್ಬಿಟ್ಟು ಬಂದು ಮನೇಲಿ ನಾವು ನಾನ್ ವೆಜ್ ಮಾಡ್ತೀವಿ. ಅಲ್ಲೇ ಕೋಳಿ ಎಲ್ಲ ಕುಯ್ದಿರ್ತಾರೆ ದೇವ್ರಿಗೆ, ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ಮನೆಗೆ ಬಂದು ಮಾಡ್ಕೊತೀವಿ. ಆಗಲೇ ದೇವಸ್ಥಾನದ ಕಡೆ ಹೊರಟಿದ್ದೀವಿ ನಾವು. ಒಂದು ಸೈಡು ನಮ್ಮ ಮನೆಯವರು ಡ್ರೈವ್ ಮಾಡ್ತಾರೆ, ಒಂದು ಸೈಡ್ ನಾನು ಡ್ರೈವ್ ಮಾಡ್ತೀನಿ. ಹೇಗೆ ಹೇಗೆ ನಮ್ಗೆ ಅನುಕೂಲ ಆಗುತ್ತೋ ಆ ಥರ ನಾವು ಡ್ರೈವ್ ಮಾಡ್ಕೊಂಡು ಹೋಗ್ತೀವಿ. ನೀನೇ ಮಾಡಬೇಕು ನಾನೇ ಮಾಡಬೇಕು ಅನ್ನೋದೇನಿಲ್ಲ, ಹೇಗೆ ಅಡ್ಜಸ್ಟ್ ಆಗುತ್ತೋ ಹಾಗೆ ಅಡ್ಜಸ್ಟ್ ಮಾಡಿಕೊಂಡು ಡ್ರೈವ್ ಮಾಡ್ಕೊಂಡು ಹೋಗ್ತೀವಿ. ಆ ದೇವಸ್ಥಾನದ ಹತ್ರ ಬಂದ್ವಿ, ಎಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನದ ಹತ್ರ ಹೋಗ್ತಿದ್ದೀವಿ. ದೇವಸ್ಥಾನದ ಹತ್ರ ಹೋಗಿ ಫಸ್ಟು ಆರತಿ ಬೆಳಗ್ ಬೆಳಗ್ತಾ ಇದ್ದೀವಿ. ಆರತಿ ಎಲ್ಲ ಬೆಳಗಿ ಪೂಜೆಗೆ ಮಡ್ಲಕ್ಕಿ, ದೇವ್ರಿಗೆ ಮಡ್ಲಕ್ಕಿ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಆ ಹೊರಗಡೆ ಬಂದ್ವಿ. ಬಂದು ಮೆರವಣಿಗೆ ದೇವರೆಲ್ಲ ಬಂತು. ಮೆರವಣಿಗೆಗೆ ದೇವ್ರನ್ನ ಎತ್ಕೊಂಡು ತಿರ್ಗಾ ಮೆರವಣಿಗೆಗೆ ಹೋಗ್ತಾ ಇದ್ರು ಆ ಕಡೆ ಸೈಡು. ನಾವು ನಾಷ್ಟ ಟಿಫನ್ನು ಎಲ್ಲ ಏನೂ ಇರಲಿಲ್ಲಲ್ಲ, ನಾವು ಟಿಫನ್ ಮಾಡೋ ಅಷ್ಟರಲ್ಲೇ ಒಂದು ಗಂಟೆ ಆಗಿತ್ತು. ಮತ್ತು ನಾವು ಮನೆಗೆಲ್ಲ ಬಂದ್ವಿ. ಮನೆಗೆಲ್ಲ ಬಂದಮೇಲೆ ಚಿಕನ್ ಸಾಂಬಾರು, ಚಿಕನ್ ಗ್ರೇವಿ.